This is the first time, I don't think so ಯಾರು ನಿಮಗೆ ತೋರಿಸಿರಲ್ಲ ಕೊಂಡು ಈ ಥರ ರೆಕಾರ್ಡ್. ಸೆಲ್ಫಿ ಸ್ಟಿಕ್ನ ಇಬ್ಬರು ಕತ್ಕೊಂಡು ಹೋಗ್ಬಿಟ್ರು. ಸುಮ್ಮನೆ ಹಿಂಗಂದ್ರೆ ಇದು ಬರುತ್ತೆ. ಹೇ, ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಏನು ವಿಡಿಯೋ ತೋರಿಸ್ತಾ ಇದ್ದೀನಿ ಅಂದರೆ, ಯೂಶ್ವಲಿ ನೀವು ಮೋಟೋ ಬ್ಲಾಗರ್ಸ್ನ ನೋಡಿರ್ತೀರ, ಕ್ಯಾಮ್ರಾಸ್ ಇಟ್ಕೊಂಡಿರ್ತಾರೆ. ಕೆಲವರು ಗೋಪ್ರೋ, ಕೆಲವರು Insta360, ಕೆಲವರು DJI ಇಟ್ಕೊಂಡ್ರೆ. ನಾನು Insta360 ತುಂಬ ದಿವಸದಿಂದ ಉಪಯೋಗಿಸ್ತಾ ಇದ್ದೀನಿ and I felt always I was ತುಂಬ ಕಂಫರ್ಟಬಲ್ ಅನಿಸ್ತು. ಸೊ ನನ್ನ ಹತ್ರ ಇವಾಗಿರೋ ಮಾಡೆಲ್ ಬಂದ್ಬಿಟ್ಟು X5, the latest version of the 360 degree camera. ಇದರಲ್ಲಿ ನಿಮಗೆ ನಾರ್ಮಲ್ ಕ್ಯಾಮ್ರಾನೂ ಇದೆ, 360 ಡಿಗ್ರಿ ಕ್ಯಾಮ್ರಾನೂ ಇದೆ, ವೇರ್ ನೀವು 360 ಡಿಗ್ರಿ ವ್ಯೂನು ನೀವು ಕವರ್ ಮಾಡ್ಬೋದು. So this is my Insta360 X5. ಈ ಕ್ಯಾಮ್ರಾ ಜೊತೆ ನಿಮಗೆ ಆ್ಯಡ್ ಆನ್ಸ್ಗಳು, ಆ್ಯಕ್ಸೆಸರೀಸ್ಗಳು ತುಂಬ ಮುಖ್ಯ. ಯಾಕಂದರೆ ನಿಮಗೆ ಯಾವ್ಯಾವ ರೀತಿ ನಿಮಗೆ ಉಪಯೋಗಿಸ್ಕೋಬೋದು ಈ ಕ್ಯಾಮ್ರಾ ಅಂತ ಆ ಮೌಂಟಿಂದ ಮತ್ತು ಆ್ಯಕ್ಸೆಸರೀಸಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಇವತ್ತು ನಾನು ಇದಕ್ಕೋಸ್ಕರ ಏನೇನು ಆ್ಯಕ್ಸೆಸರೀಸ್ ತೊಗೊಂಡಿದ್ದೀನಿ, ಎಷ್ಟು ಹೆಲ್ಪ್ಫುಲ್ ಇದೆ ಈ ಆ್ಯಕ್ಸೆಸರೀಸು ನಿಮಗೆ ಈ ಕ್ಯಾಮ್ರಾ ಇಟ್ಕೊಳ್ಳೋದ್ರಿಂದ ಹೇಳ್ತೀನಿ. Okay, let's come. First thing, ನಿಮ್ಗೆ ಲಾಸ್ಟ್ ಟೈಮೇ ನಮ್ಮ ವೀಡಿಯೋದಲ್ಲಿ ತೋರಿಸಿರ್ಬೋದು ನಾನು ನಿಮಗೆ you bolt Mount ಅಂತ ಈ ಸೆಲ್ಫಿ ಸ್ಟಿಕ್ನ ಗಾಡಿನ ರೇರ್ಗೆ ಅಟ್ಯಾಚ್ ಮಾಡಿ ಡ್ರೋನ್ ಶಾಟ್ ತಗೊಳಕ್ಕೆ ಬೇಕಾಗಂಥ ಫಸ್ಟು ಅತಿ ದೊಡ್ಡ ಇಂಪಾರ್ಟೆಂಟ್ ಮೌಂಟ್ ಅಂದರೆ ಇದೆ you bolt Mount ಅಂತ. ಇದ್ರ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ ಹೇಗೆ ಅಟ್ಯಾಚ್ ಮಾಡೋದು ಅಂತ. So this is the one of the mounts. ಆಮೇಲೆ ಇದು ಬಂದ್ಬಿಟ್ಟು ಬ್ಯಾಕ್ ಪ್ಯಾಕ್ ಕ್ಲಿಪ್ ಅಂತಾರೆ. ಇವಾಗ ಯೂಶಲಿ ಏನಾಗುತ್ತೆ ಅಂದರೆ, ನೀವು ಯಾವಾಗಲೂ ಟ್ರಾವೆಲ್ ಮಾಡಬೇಕಾದ್ರೆ ಕ್ಯಾಮ್ರಾನ ನೀವು ಕೈಲಿ ಇಟ್ಕೊಂಡಿರ್ಬೇಕು, ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇರಬೇಕು, ಆಮೇಲೆ ಒಳಗಡೆ ಇಡಬೇಕು, ತೆಗಿಬೇಕು. ಸೊ ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ, Insta360 ಅವರು ಈ ಥರ ಒಂದು ಸ್ಟಿಕ್ ಕೊಟ್ಬಿಟ್ಟು ಇಲ್ಲಿ ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ಸೊ ಯೂಶಲಿ ಏನಾಗುತ್ತೆ ಅಂದರೆ, ಈ ಕ್ಯಾಪಲ್ಲಿ ನಿಮಗೆ ಈ ಕ್ಯಾಮ್ರಾನ ಇಲ್ಲಿ ಫಿಟ್ ಮಾಡಿಬಿಟ್ಟು ಈ ಥರ ಹಿಂಗೆ ಇಲ್ಲಿ ಕ್ಲಿಪ್ ಬರುತ್ತೆ. ಒಂದು ನಿಮಿಷ. ಸೊ ಈ ಥರ ಇರುತ್ತೆ. ಸೊ ಇಲ್ಲಿರುತ್ತೆ. ಸೊ ನೀವು ಸಡನ್ನಾಗಿ ಹೋಗ್ಬೇಕಾದ್ರೆ ಸಡನ್ನಾಗಿ ನಿಮ್ಗೆ ಏನಾದರೂ ಯಾರ್ದಾದ್ರೂ ಒಂದು ಲೊಕೇಶನ್ನು ಇಲ್ಲ ಫಾರಿನ್ಗೆ ಹೋದಾಗ ಯಾವುದಾದ್ರೂ ಒಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂದರೆ ಸುಮ್ಮನೆ ಹಿಂಗಂದರೆ ಇದು ಬರುತ್ತೆ. ಇದನ್ನು ವಾಪಸ್ಸು ಇಲ್ಲಿಗೆ ಫಿಟ್ ಮಾಡೋದು. ಇದು ಮ್ಯಾಗ್ನೆಟಿಕ್ ಇರುತ್ತೆ. ಸೊ ವಾಪಸ್ ಇಲ್ಲೇ ಫಿಟ್ ಆಗುತ್ತೆ. So this is a back pack clip ಅಂತ ಬರುತ್ತೆ. ಇದು ಸೆಲ್ಫಿ ಸ್ಟಿಕ್ನ ಹೋಲ್ಡರ್ ಥರ ಇರುತ್ತೆ. ಸೊ ನಿಮ್ಗೆ ಬೇಕು ಅಂದಾಗ ಹಿಂಗಂದರೆ ಇದು ಬರುತ್ತೆ, ಹಿಂಗೆ ವಾಪಸ್ ಹಂಗೆ ಅಂಟಿಸ್ಕೋಬೋದು. This is one of the things. ಆಮೇಲೆ ನೆಕ್ಸ್ಟು ಇಂಪಾರ್ಟೆಂಟ್ ಥಿಂಗ್ ಅಂದರೆ ಕ್ಯಾಮ್ರಾ ಕವರ್ ತುಂಬ ಇಂಪಾರ್ಟೆಂಟು. ಲೆನ್ಸ್ಗಳು ಇದು X5 ಒಂದು ಆಪ್ಷನ್ ಏನು ಅಂತಂದರೆ, ನಿಮಗೆ ಲೆನ್ಸ್ ಹೊಡೆದೋದು ಲೆನ್ಸ್ ರೀಪ್ಲೇಸ್ಮೆಂಟ್ ಸಿಗುತ್ತೆ. ಬಟ್ ನಿಮ್ಗೆ X4 X3 lens ಹೊಡೆದೋದು you have to replace the complete lens, ಅದಕ್ಕೆ ಸಪ್ರೇಟ್ ಲೆನ್ಸ್ ಸಿಕ್ಕಲ್ಲ. ಬಟ್ ಆದರೂ ಪ್ರೊಟೆಕ್ಷನ್ಗೆ ಅಂತ ನೋಡಿ ಈ ಕವರ್ ಹಾಕ್ಕೊಳ್ತೀನಿ.
So this protects your lens from fall. ಆ ಥರ ಏನೋ ಸಡನ್ನಾಗಿ ಏನೋ ಬಿದ್ದಿದ್ದಾರೆ ಏನಂದರೆ ಈ ಪ್ರೊಟೆಕ್ಟ್ ಮಾಡೋಕ್ಕೆ ಈ ಲೆನ್ಸ್ ಕವರ್ ಇದೆ. ಆಮೇಲೆ ಟೂ ಪ್ರಾಂಗ್ ಮೌಂಟ್ ಅಂತಾರೆ. What is is two prong mount ಅಂದರೆ ಇದಿಲ್ಲಿರುತ್ತೆ ನೋಡಿ. ಸೊ ಈ ಟೂ ಪ್ರಾಂಗ್ ಮೌಂಟ್ ಅಂದರೆ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಎರಡು ಮ್ಯಾಗ್ನೆಟಿಕ್ ಲಾಕ್ ಸಿಕ್ಕುತ್ತೆ. ಸೊ ನಿಮ್ಮ ಕ್ಯಾಮ್ರಾ ಏನಾಗುತ್ತೆ ಅಂದರೆ ಈ ಮ್ಯಾಗ್ನೆಟಿಕ್ ಲಾಕ್ಗೆ ಒಂದು ಹೋಗಿ ಹಿಂಗೆ ಅಟ್ಯಾಚ್ ಹಾಕ್ಕೊಂಡು ಡೈರೆಕ್ಟ್ ಇರುತ್ತೆ. ಸೊ ನಿಮಗೆ ಸ್ಕ್ರೂ ಮಾಡೋದು ತೆಗಿಯೋದು ಆ ಥರ ಟೆನ್ಷನ್ ಇರಲ್ಲ. ಇದಕ್ಕೆ ಕ್ಯಾಮ್ರಾ ಮೌಂಟ್ಗೆ ಬೇಕಾಗಿರೋದಂಥ ವಸ್ತು ಅಂದರೆ this vertical and horizontal. ನೀವು ವರ್ಟಿಕಲ್ ಆ್ಯಂಡ್ ಹಾರಿಸಾಂಟಲ್ ಅಂದರೆ ನಿಮ್ಗೆ ಹಿಂಗೆ ಹಾರಿಸಾಂಟಲ್ ಆಗು ನಿಮ್ಮ ಕ್ಯಾಮ್ರಾನ ಪ್ಲೇಸ್ ಮಾಡ್ಬೋದು, ವರ್ಟಿಕಲ್ ಆಗು ಕ್ಯಾಮ್ರಾನ ಪ್ಲೇಸ್ ಮಾಡ್ಬೋದು. ಸೊ ಈ ಟೂ ಪ್ರಾಂಗ್ ಮೌಂಟ್ ಇರೋದ್ರಿಂದ ಇದು ಮ್ಯಾಗ್ನೆಟಿಕ್ ಲಾಕ್ ಆಗುತ್ತೆ. ಸೊ ಲಾಕ್ ಆಗುತ್ತೆ, ಕ್ಯಾಮ್ರಾ ಹೋಗಿ ಹೀಗೆ ಕೂತ್ಕೊಳ್ಳುತ್ತೆ. ಸೊ ಕ್ಯಾಮ್ರಾ ಈ ಥರ ಹಿಂಗೆ ಇಲ್ಲಿ ಪ್ಲೇಸ್ ಆಗುತ್ತೆ. ಸೊ ನಿಮಗೆ ಯಾವಾಗ ಬೇಕಾದರೂ ಕ್ಯಾಮ್ರಾ ರೆಕಾರ್ಡಿಂಗ್ ಮಾಡ್ಬೋದು, ಏನು ಬೇಕು. ನಿಮ್ಗೆ ಬೇಡ ಅಂತಂದರೆ ಸುಮ್ಮನೆ ಇದು ಹಂಗಂದ್ರೆ ಈ ಕ್ಲಿಪ್ಪೇ ಬಂದ್ಬಿಡುತ್ತೆ. So this two prong mount clip is very important. ಯಾಕಂದರೆ ಇದು ಮ್ಯಾಗ್ನೆಟಿಕ್ ಲಾಕ್ ಇರುತ್ತೆ, ಇದು ಲಾಕ್ ಆಗುತ್ತೆ. ನೀವು ಯಾವಾಗ ಬೇಡ ಅಂದಾಗ ಈ ಕ್ಯಾಮ್ರಾನ ಫುಲ್ ಇದ್ರ ಜೊತೆನೇ ತೊಗೋಬೋದು. ಸೊ ಈ you bolt Mount ಹಾಕೋದ್ರಿಂದ ನಿಮ್ಮ ಕ್ಯಾಮ್ರಾ ಹೀಗೆ ಫಿಟ್ ಆಗುತ್ತೆ, ಅದನ್ನು ತೋರಿಸ್ಬಿಡ್ತೀನಿ. ಸೊ ಈ ಥರ ಹೆಂಗಿರುತ್ತೆ. ಸೊ ಕ್ಯಾಮ್ರಾ ಏನಾಗುತ್ತೆ ಅಂದರೆ ನಿಮಗೆ ವರ್ಟಿಕಲ್ ಬೇಕು ಅಂದರೆ ವರ್ಟಿಕಲ್ಲು ಹಿಂಗೆ ಫಿಟ್ ಆಗುತ್ತೆ ಈ ಥರ ವರ್ಟಿಕಲ್ ಬೇಕು ಅಂದರೆ. ಬೇಡ ಅಂತಂದರೆ ನಿಮ್ಗೆ ಹಾರಿಸಾಂಟಲ್ ಬೇಕು ಅಂದರೆ ಹಾರಿಸಾಂಟಲ್ ಈ ಥರ ಎರಡು ಥರನೂ ಫಿಟ್ ಆಗುತ್ತೆ. ನೀವು ಯಾವಾಗ ಬೇಕಾದರೂ ಕ್ಯಾಮ್ರಾನ ಈ ಜಸ್ಟ್ ಈ ಲಾಕ್ ಹಿಂಗೆ ಒತ್ತಿದ್ರೆ ಇದು ಫುಲ್ ಈಚೆ ಕಡೆನೇ ಬರುತ್ತೆ. ಸೊ ಎವ್ರಿ ಟೈಮ್ ನೀವು ಅನ್ಲಾಕ್ ಮಾಡಿ ಮಾಡೋವಂಥ ರಿಸ್ಕ್ ಏನಿರಲ್ಲ. ಸೊ ಈ two prong mount is very important for making videos with using your helmet. ನಿಮ್ಮ ಹೆಲ್ಮೆಟ್ ಹಾಕ್ಕೊಂಡು ಈ ಟೂ ಪ್ರಾಂಗ್ ಮೌಂಟಲ್ಲಿ ವೀಡಿಯೋಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. And this is flexible adhesive mount. ಈ ಅಡೆಸಿವ್ ಮೌಂಟ್ ಏನು ಅಂದರೆ, ನಾನು ನಿಮ್ಮ ವೀಡಿಯೋ ನೋಡಿದ್ರೆ ನಾನು 230 ಮಾಡಿರೋದು. ಈ ಮೌಂಟ್ನ ಟ್ಯಾಂಕ್ ಮೇಲೆ ಫಿಕ್ಸ್ ಮಾಡಿ ಅದ್ರ ಮೇಲೆ ಕ್ಯಾಮ್ರಾ ಹಾಕಿ ನಾನು ರೆಕಾರ್ಡ್ ಮಾಡಿದೆ. So this is also very important. Heavy duty clamp ನೀವು ನೋಡಿರ್ತೀರ, ಮುಂದ್ಗಡೆಯಿಂದ ಯಾವಾಗಲೂ ಒಂದು ವೀಡಿಯೋಸ್ ಬರ್ತಾ ಇರುತ್ತೆ, ನೀವು ಓಡಿಸ್ತಾ ಇರೋದು 360 ಮಾಡೋಕ್ಕೆ. ಸೊ this ಎಲ್ಲಿ ಬೇಕಾ ಫಿಟ್ ಮಾಡ್ಬೋದು, ನಿಮ್ಮ ಫುಟ್ ಪೆಗ್ಸ್ಗೆ, ನಿಮ್ಮ ಹ್ಯಾಂಡಲ್ ಬಾರ್ಗೆ, ಮಿರರ್ಗೆ, ಸ್ಟೆಮ್ ಮೌಂಟ್ಗೆ, ಎಲ್ಲಿ ಬೇಕಾದರೂ ಸ್ಟೆಮ್ ಬೇಕೋ ಎಲ್ಲಿ ಬೇಕೋ ಫಿಟ್ ಮಾಡ್ಬೋದು. So this is that heavy duty clamp. So ಇದು ಕ್ಯಾಮ್ರಾ ಹೋಗಿ ನಿಮಗೆ ಇಲ್ಲಿ ಫಿಟ್ ಆಗುತ್ತೆ. ಇಲ್ಲಿ ಫಿಟ್ಟಾಗಿ you can record it. You can use a selfie stick and extend it above and you can record again full 360 the ಮೇಲಿಂದ ಫುಲ್ಲು ರೆಕಾರ್ಡ್ ಮಾಡ್ಬೋದು. So this is one of the mounts.
ಆಮೇಲೆ ವಿಂಡ್ ಮೈಕ್ ಮಫ್ ಅಂತಾರೆ. ಇದು ಮೈಕ್ ವಿಂಡ್ ಶೀಲ್ಡ್ ಅಂದರೆ ಇವಾಗ ಕ್ಯಾಮ್ರಾದಲ್ಲಿ ನೀವು ಯೂಶಲಿ ಮಾತಾಡ್ಕೊಂಡು ರೆಕಾರ್ಡ್ ಮಾಡಬೇಕಾದ್ರೆ ನಿಮಗೆ ಏರು ಇಂಟರ್ಫಿರೆನ್ಸ್ ಜಾಸ್ತಿ ಇರುತ್ತೆ. ಸೊ ಅದನ್ನು ಬ್ಲಾಕ್ ಮಾಡಿ, ಸೊ ನಿಮಗೆ ವಾಯ್ಸ್ ಕ್ವಾಲಿಟಿ ಇನ್ನೂ ಚೆನ್ನಾಗಿ ಬರೋಕ್ಕೆ ಈ ಮೈಕ್ ವಿಂಡ್ ಶೀಲ್ಡ್ ಅಂತಾರೆ. ಸೊ ಇದು ಹೋಗಿ ಎಲ್ಲಿ ಫಿಟ್ ಆಗುತ್ತೆ ಅಂದರೆ ಇದು ಕ್ಯಾಮ್ರಾದಲ್ಲಿ ಹಿಂಗೆ ನಿಮಗೆ ಗೊತ್ತೇ ಆಗಲ್ಲ. It looks like an attachment to the camera. ನಿಮಗೆ ಗೊತ್ತೇ ಆಗಲ್ಲ ಇದು ವಿಂಡ್ ಮೈಕ್. ಇದನ್ನು ಹಾಕ್ಕೊಂಡ್ರೆ ನೀವು ರೆಕಾರ್ಡ್ ಮಾಡಬೇಕಾದ್ರೆ with your mic or whatsoever ನಿಮಗೆ ವಿಂಡ್ ಡಿಸ್ಟರ್ಬೆನ್ಸ್ ಇರಲ್ಲ ಮತ್ತು ಆಡಿಯೋ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. So this is one of the things. And ಈಗ ನೆಕ್ಸ್ಟ್ ಇನ್ನೊಂದು ಏನು ಅಂದರೆ, ಇವಾಗ ನೀವು ಸೈಕ್ಲಿಂಗ್ ಮಾಡ್ತಾ ಇರ್ತೀರಾ, ಇಲ್ಲ ಬೈಕು ನಾರ್ಮಲಾಗಿ ನಿಮ್ಮದು ರೆಗ್ಯುಲರಾಗಿ ಬೈಕ್ ಯೂಸ್ ಮಾಡಬೇಕಾದ್ರೆ ಇದೊಂಥರ ಕ್ಲ್ಯಾಂಪ್ ಬರುತ್ತೆ. ಇದು ಬಂದ್ಬಿಟ್ಟು ಹ್ಯಾಂಡ್ ಕ್ಲ್ಯಾಂಪ್ ಅಂತ. ಸೊ ಇದು ಹೋಗಿ ಈ ಥರ ಫಿಟ್ ಆಗುತ್ತೆ. ಸೊ ನಿಮ್ಮ ಕೈಗೆ ಫಿಟ್ ಆಗುತ್ತೆ. ಸೊ ಕ್ಯಾಮ್ರಾನ ನೀವು ಇಲ್ಲಿ ಪ್ಲೇಸ್ ಮಾಡಿಕೊಂಡು ನೀವು ಸೈಕಲ್ ಓಡಿಸ್ತಾ ರೆಕಾರ್ಡ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಸೆಲ್ಫಿ ಸ್ಟಿಕ್ ಬೇಡ, ಹಾಗೆ ರೆಕಾರ್ಡ್ ಮಾಡ್ತೀನಿ ಅಂದರೆ ಕೈಗೆ ಹಿಂಗೆ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಈ ಥರ ರೆಕಾರ್ಡ್ ಮಾಡಿ. ಇದು ಈ ಥರದೊಂದು ಸ್ಟ್ರ್ಯಾಪ್ ಬರುತ್ತೆ. ಮತ್ತು ಫುಲ್ ಕೈಗೆ ನಿಮ್ಮ ವೃಷ್ಟಿಂದ ಹಿಡಿದು ಕೈ, ವೃಷ್ಟಿಂದ ಹಿಡಿದು ನಿಮ್ಮ ಕೈ ಫುಲ್ ಲಾಕ್ ಆಗೋಕೆ ಇನ್ನೊಂದು ಸ್ಟ್ರಾಪ್ ಬರುತ್ತೆ. ಇವೆರಡು ಬಂಡಲಲ್ಲಿ ಸಿಗುತ್ತೆ. ನೀವು Insta360 ತಗೊಂಡು, ನಾನು ಆಲ್ the products ಇಲ್ಲಿ ಏನಿದೆಯೋ ಎಲ್ಲ ಪ್ರಾಡಕ್ಟ್ಸು ನಾನು Insta360ಯಿಂದನೇ ತರಿಸಿರೋದು. ಸೊ ಇಲ್ಲಿ ಇನ್ನೊಂದು ಅಂಗಡಿ ಇದೆ, G2 products ಅಂತ. He's a action camera dealer and accessories dealer. ಅವ್ರ ಹತ್ರನೂ ಎಲ್ಲ ಸಿಗುತ್ತೆ. ಬಟ್ ನಾನು ಎಲ್ಲ ಇದು insta360.com direct ತರಿಸೋದ್ರಿಂದ ಅವರು ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಬರುತ್ತೆ. ಆ್ಯಂಡ್ ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಬಂದು ಇಲ್ಲಿ ಪ್ರೈಸ್ ಕಂಪೇರ್ ಮಾಡಿದ್ರೆ ಅದು ತುಂಬ ಚೀಪ್ ಇರುತ್ತೆ. So this is my carry on bag. So ಇದರೊಳಗಡೆ ನನ್ನ ಕ್ಯಾಮ್ರಾ, ಸೆಲ್ಫಿ ಸ್ಟಿಕ್ಸು, ಮೌಂಟ್ಸು ಎಲ್ಲ ಇದ್ರಲ್ಲಿ ಹೋಗುತ್ತೆ. ಮತ್ತು ಇನ್ನೂ ಚೂರು ಆ್ಯಕ್ಸೆಸರೀಸ್ ಇದೆ ಇಲ್ಲಿ. ಸೊ ಕ್ಲಿಪ್ಸ್ಗಳಿದೆ, ಮೌಂಟ್ಸ್ಗಳಿದೆ, ಚಾರ್ಜಿಂಗ್ ಕೇಬಲ್ಸ್ ಇದೆ, ಫಾಸ್ಟ್ ಆಗಿದೆ. ಆ್ಯಂಡ್ ಇವಾಗ ನೀವು ಯೂಶಲಿ ಹೆಲ್ಮೆಟು ಇವೆಲ್ಲ ಲಾಕ್ ಮಾಡಿದಾಗ ನಿಮಗೆ ಈ ಸ್ಪ್ಯಾನರ್ ಟೈಪ್ ಇದೆಯಲ್ಲ, ಇದು it's very important. ಇದು ಫುಲ್ ಕರೆಕ್ಟಾಗಿ ಲಾಕ್ ಮಾಡುತ್ತೆ. ಯೂಶಲಿ ನಾವು ಕೈಯಲ್ಲಿ ಲಾಕ್ ಮಾಡಿದಾಗ ನಾವು ಅನ್ಸುತ್ತೆ ಟೈಟಾಗಿ ಲಾಕ್ ಮಾಡಿದೆ ಅಂದರೆ, ಬಟ್ ಇರಲ್ಲ. ಬಟ್ ಇದು ಯೂಸ್ ಮಾಡೋದ್ರಿಂದ ನಿಮಗೆ ಕ್ಲೀನಾಗಿ ಲಾಕ್ ಆಗುತ್ತೆ. ಆ್ಯಂಡ್ ಮೇಜರ್ ಆ್ಯಕ್ಸೆಸರೀಸ್ ಇದು ಅಂದರೆ ಫಾರ್ ವ್ಲಾಗಿಂಗ್ ಅಂತಾರಲ್ಲ, there is mic. Mic is very important. Thankfully ಇವಾಗ ನಾನು ಹಾಕೊಂಡಿರೋದು ಮೈಕ್ ಬಂದು DJIದು, ನನ್ನ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾರಲ್ಲ ತನೂಜ್ ಅವ್ರು ಕೊಟ್ಟಿರೋದು. But let us unbox this. This is the first time, I don't think so ಯಾರು ನಿಮಗೆ ತೋರಿಸಿರಲ್ಲ. ತೋರಿಸಿದ್ರು ತೋರಿಸಿರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ನಾನು ತೋರಿಸ್ತಾ ಇದ್ದೀನಿ. This is a GPS cum mic, GPS remote cum mic. ಇದು ಬಿಲ್ಟ್ ಇನ್. ಇದು ಕ್ಲೋಸ್ ಟು ನಿಮಗೆ 20,000 ರುಪೀಸ್ ಕಾಸ್ಟ್ ಆಗುತ್ತೆ ತರ್ಸೋಕ್ಕೆ. ಇಲ್ಲೆಲ್ಲ ಇದನ್ನು 28, 29 ಅಂತಾರೆ. ಬಟ್ ಯಾರು ನಿಮ್ಗೆ ತೋರಿಸಿರ್ತಾರೋ ಇಲ್ವೋ, let's unbox this. This is the first time. ಯಾರು ತೋರಿಸಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Okay, you can see here, this is a built in GPS mic with built in mic with GPS remote control. ನೀವು ಯೂಶಲಿ ನೀವು ಕ್ಯಾಮ್ರಾದಲ್ಲಿ ಏನೇನು ಮಾಡ್ತೀರೋ, everything can be done in this GPS remote control. So it is ultimate of the best things. ನಾನು ತುಂಬ ಇದ್ರ ಬಗ್ಗೆ ವಿಡಿಯೋಸ್ ನೋಡಿ ನೋಡಿ ಫೈನಲ್ ಆಗಿ ಡಿಸೈಡ್ ಮಾಡಿದ್ದು. Come on, let's unbox it. What all we have here, let's see. So ಇದು the GPS remote with built in mic, and this is a holder. ನಾ ಹೇಳನಲ್ಲ, ನೀವು U bolt moulder, last time ನಂದು ಏನಾಗುತ್ತೆ, ನಾನು ಮೈಸೂರಿಗೆ ಹೋದಾಗ ಈ you bolt Mount ಅಂತ ಬರುತ್ತೆ, ಸೆಲ್ಫಿ ಸ್ಟಿಕ್ ರಿಂಗ್ ಮೌಂಟು. ಆ you bolt ಮೌಂಟ್ಗೆ ಇದನ್ನು ಹಾಕಿದ್ರೆ ಸೆಲ್ಫಿ ಸ್ಟಿಕ್ ಸ್ವಲ್ಪ ಸ್ಟರ್ಡಿಯಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಬಟ್ ನಾನು ನನ್ನ ಫ್ರೆಂಡು ರೆಸ್ಟೋರೆಂಟ್ ಈಚೆ ಕಡೆ ಗಾಡಿ ನಿಲ್ಲಿಸಿದಾಗ ಇದನ್ನು ಮತ್ತು ಸೆಲ್ಫಿ ಸ್ಟಿಕ್ನ ಇಬ್ಬರು ಕತ್ಕೊಂಡು ಹೋಗ್ಬಿಟ್ರು ಎರಡನ್ನೂ. ಸೊ ತಿರ್ಗಾ ಇದನ್ನು ತರಿಸ್ಬೇಕಾಗಿತ್ತು. Come, let's see how this thing looks like, mic. Okay, so ನೋಡಿ ಗೆಳೆಯರೇ, this is the clip. ನಿಮಗೆ ಕ್ಲಿಪ್ ಹಾಕ್ಕೊಂಡು ಮೈಕ್ ಥರ ಯೂಸ್ ಮಾಡೋಕ್ಕೆ. And this is the mic, ವಿಂಡನ್ನ ಕರೆಕ್ಟಾಗಿ ಬ್ಲಾಕ್ ಮಾಡಿ ನಿಮ್ಮ ವಾಯ್ಸ್ನ ಕ್ಲೀನಾಗಿ ವಿತ್ ಕ್ಲಾರಿಟಿ ಕೊಡೋಕ್ಕೆ ಇದೊಂದು muff. And this is the GPS remote cum built in mic. So ಇದು ನಿಮಗೆ ವಾಚ್ ಥರನೂ ಯೂಸ್ ಮಾಡ್ಬೋದು. ನಿಮಗೊಂದು ಸ್ಟ್ರ್ಯಾಪ್ ಕೊಟ್ಟಿರ್ತಾರೆ ಒಳಗಡೆ. I will unbox it. ಇದನ್ನು ವಾಚ್ ಥರ ಇಲ್ಲಿ ಕೈ ಕಟ್ಕೋಬೋದು. ಅದನ್ನು ನೀವು ಎಲ್ಲಿಗೆ ಬೇಕಾದರೂ ಬೈಕಲ್ಲಿ ಎಲ್ಲಾದರೂ ಲಾಕ್ ಮಾಡಾಕ್ಕೊಂಡು, ನಿಮ್ಗೆ ಯೂಶ್ವಲಿ ಕ್ಯಾಮ್ರಾ ನೀವು ಹೆಲ್ಮೆಟ್ಗೆ ಹಾಕಿದಾಗ ಇಲ್ಲಿರುತ್ತೆ. ಸೊ ಆನ್ ಆಗುತ್ತೋ ಆಫ್ ಆಗುತ್ತೋ ರೆಕಾರ್ಡ್ ಆಗ್ತೋ ಅದು ಗೊತ್ತಿಲ್ಲ. ಬಟ್ ಇದರಲ್ಲೇ ನೀವೆಲ್ಲ ಆ್ಯಕ್ಟಿವಿಟಿ ಮಾಡ್ಬೋದು. ಸೊ ನಿಮಗೆ ಹೆಲ್ಮೆಟ್ ಹಾಕ್ಕೊಂಡು ವೀಡಿಯೋ ವ್ಲಾಗಿಂಗ್ ಮಾಡೋಕ್ಕೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಕ್ಲಿಪ್ಸ್ ಬರುತ್ತೆ. You get a clip and you get a wind mic muff. Okay, let's see what else we have inside the box. Yes, the most important thing is this one. So ಇದು ನೋಡಿ ನಿಮಗೆ, this is a charger basically. ಇದು ನಿಮಗೆ ವಾಚ್ ಥರನೂ ಹಾಕೋಬೋದು ನಾ ಹೇಳ್ದಾಗೆ. So this is the watch. So ನಿಮಗಿದು ಇಲ್ಲಿ ವಾಚಲ್ಲಿ ಇಲ್ಲಿ ಹೋಗಿ ಹಿಂಗೆ ಫಿಟ್ ಆಗುತ್ತೆ. Then you can use it as a GPS remote. So this how it works. It's a watch kind, watch ಥರ ಹಾಕ್ಕೊಂಡು ನೀವು ಕಂಟ್ರೋಲ್ ಮಾಡ್ಬೋದು. You don't have to every time ನೀವು ಹೋಗಿ ಹೋಗಿ ಕ್ಯಾಮ್ರಾ ಬಟನ್ ಆನ್ ಆಫ್ ಏನು ಮಾಡ್ಬೋದು, ಎಲ್ಲ ಈ ಒಂದು ಮೈಕಲ್ಲೇ ಮಾಡ್ಬೋದು ನೀವು. ಇದೊಂದರಲ್ಲಿ GPS remote come ಮೈಕಲ್ಲೇ ಮಾಡ್ಬೋದು.
ಹಾಂ, so this is how it is. These are the kind of clips and everything is how it works. So this is the first time, I think so, ಯಾರೂ ತರಿಸಿಲ್ಲ. ಫಸ್ಟ್ ಟೈಮ್ ನಾನು ಹೇಳ್ದಂಗೆ ನಾನೇ ಫಸ್ಟ್ ತರಿಸಿರೋದು ಅನಿಸುತ್ತೆ. So these are the accessories with is. So this is my whole complete set of accessories. ಇದೇನೇನು ಇದೆಯೋ ಎಲ್ಲ ಇದು Insta360. ಇನ್ನೂ ಜಾಸ್ತಿ ಇದೆ, ಬಟ್ ಅದನ್ನೆಲ್ಲ ಎಲ್ಲೆಲ್ಲಿ ಇಟ್ಟಿದ್ದೀನಿ ಗೊತ್ತಿಲ್ಲ. ಬಟ್ ಬೇಸಿಕಲಿ ಮೋಟೋ ವ್ಲಾಗಿಂಗ್ ಏನೇನು ಬೇಕೋ ಅವೆಲ್ಲ ಆಕ್ಸೆಸರೀಸ್ ಇದರಲ್ಲಿದೆ. Yeah, that's it. This is a video about my Insta360 X5 and the accessories that I have. Insta 60 camera ಬಿಟ್ಟು ಆಕ್ಸೆಸರೀಸ್ ಎಷ್ಟೊಂದು ದುಡ್ಡು ಖರ್ಚಾಗಿದೆ. ಇನ್ನೂ ಬರ್ತಾನೆ ಇರುತ್ತೆ ಏನಾದರೂ. ಇವಾಗ ND filters ಅಂತ ಬರುತ್ತೆ, ಹೈ ಕ್ವಾಲಿಟಿ ವೀಡಿಯೋ ಬರೋಕ್ಕೆ, ಅದನ್ನು ಪರ್ಚೇಸ್ ಮಾಡಬೇಕು. ಮತ್ತು ಡೈವ್ ಕೇಸ್ ಅಂತ ಬರುತ್ತೆ. What happens, ನೀವು ಯೂಶಲಿ ಎಲ್ಲಾದರೂ ಫಾರಿನ್ಗೆ ಏನು ಹೋದಾಗ, ನೀವು ಬಾಲಿ ಅಂತ ಜಾಗ ಹೋದಾಗ, you go deep sea diving. ಅವಾಗ you can carry your Insta360 X5 with the dive case. It's 100 meter depth ತನಕ, 100 meter is big. So ಅದೊಂದು ಪರ್ಚೇಸ್ ಮಾಡಬೇಕು, ND filters first. But time being, very important was this GPS built in remote and mic, which can be worn as a watch also. Watch ಥರನೂ ಹಾಕ್ಕೊಂಡು ನೀವು ಇಲ್ಲೇ ಕಂಟ್ರೋಲ್, ಹೇಗೆ ನಿಮಗೆ ಆ್ಯಪಲ್ ಇಲ್ಲಿ ಆ್ಯಪಲ್ ವಾಚ್ನ ಇಲ್ಲಿ ಕಂಟ್ರೋಲ್ ಮಾಡ್ತಾರೆ, ಅದೇ ಥರ ಈ ರಿಮೋಟಲ್ಲಿ ನೀವು Insta360 X5 complete control ಮಾಡ್ಬೋದು. You can literally move the screen also, like how you ನೀವು ಹೇಗೆ X5ಲ್ಲಿ ಸ್ಕ್ರೀನ್ನ ಹಿಂಗೆ ರೊಟೇಟ್ ಮಾಡ್ತೀರೋ, ಮತ್ತು ಎಡಿಟ್ ಮಾಡಬೇಕಾದ್ರೆ ನೀವು 360 ಡಿಗ್ರಿನ ಆ್ಯಂಗಲ್ ಚೇಂಜ್ ಮಾಡ್ತಾ, ಅದನ್ನು ಸೇಮ್ ಈ ರಿಮೋಟಲ್ಲಿ ಮಾಡ್ಬೋದು. ಇದು one of the finest of the finest technological research done by Insta360, and it's very successful. ತುಂಬ ಚೆನ್ನಾಗಿದೆ ಇದು. So these are my things that I use to do for moto vlogging. ಮತ್ತು ಈಚೆ ಕಡೆ ಹೋದಾಗ ನಾನು Insta360 ತುಂಬ ಯೂಸ್ ಮಾಡ್ತೀನಿ ಪ್ಲೇಸಸ್ ರೆಕಾರ್ಡ್ ಮಾಡೋಕ್ಕೆ. ಮತ್ತು ಸೆಲ್ಫಿ ಸ್ಟಿಕ್ಸ್ನಲ್ಲಿ ನಿಮಗೆ ಇನ್ನೊಂದು, ಓಕೆ, ವೆರಿ ಇಂಪಾರ್ಟೆಂಟ್, ಸಾರಿ, ಮರ್ತೋಗ್ಬಿಟ್ಟೆ. This is called power selfie stick. ಇದನ್ನ ಇಲ್ಲಿ ಒಂದು ಚಿಕ್ಕ ಕೇಬಲ್ ಬರುತ್ತೆ, ನಿಮ್ಮ Insta360 X5 charging ಔಟ್ಪುಟ್ಗೆ connect ಮಾಡಿ you can literally on the camera, change the modes and do everything over this thing. This is a power selfie stick. This is very important when you are continuously vlogging for long time. ನೀವು ಎನಿ ಟೈಮ್ ಈ ಸಿಕ್ಸ್ ಪವರ್ ಸೆಲ್ಫಿ ಸ್ಟಿಕ್ಕಲ್ಲೇ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು, ಕ್ಯಾಮ್ರಾ ಮೋಡು ಮತ್ತು ಫೋಟೋ ಮೋಡು ಆ ಥರ ಎಲ್ಲ ಚೇಂಜ್ ಮಾಡ್ಬೋದು. ಆ್ಯಂಡ್ ಚಾರ್ಜಿಂಗ್, ಯಾವಾಗ ಯಾವಾಗ ಬ್ಯಾಟ್ರಿ ಖಾಲಿ ಆಗುತ್ತೋ ಈ ಕೇಬಲಿಂದ ಇದು ಸೆಲ್ಫ್ ಚಾರ್ಜ್ ಆಗುತ್ತೆ. ಆಮೇಲೆ ಇಲ್ಲಿ ಇಂಡಿಕೇಟ್ ಆಗುತ್ತೆ ನಿಮ್ಗೆ. ಇಲ್ಲಿ ಮೂರು ಬಟನ್ ಬರುತ್ತೆ, ನಿಮ್ಮ ಬ್ಯಾಟ್ರಿ ಎಷ್ಟು ಲೆವೆಲ್ ಇದೆ ಸೆಲ್ಫಿ ಸ್ಟಿಕ್ಕಲ್ಲಿ ಅಂತ. ಸೊ ಇದನ್ನು ನೀವು ಚಾರ್ಜು ಕೂಡ ಮಾಡ್ಬೋದು. So this is the port where you can charge this selfie stick, ಇದನ್ನು ಚಾರ್ಜ್ ಮಾಡೋಕ್ಕೆ. ಆ್ಯಂಡ್ ಇದರಲ್ಲಿ ತೋರಿಸುತ್ತೆ ನಿಮಗೆ, ಮೂರು ಲೈಟ್ ಬರುತ್ತೆ ಇಲ್ಲಿ. ಈ ಥರ ನೋಡಿ, ಮೂರು ಲೈಟ್ ಇರುತ್ತೆ. ಆ ಮೂರು ಲೈಟಲ್ಲಿ ನಿಮಗೆ ಪವರ್ ಕಡಿಮೆ ಆದಷ್ಟು ಎಷ್ಟು ಕಡಿಮೆ ಆಗುತ್ತೆ ಅನ್ನೋದು ಇಂಡಿಕೇಷನ್ ಇಲ್ಲಿ ಬರುತ್ತೆ ನಿಮಗೆ. Can you see this? Hopefully. So ಈ ಮೂರು ಪವರಿಂದ ನಿಮಗೆ Insta360 battery ಏನಾದ್ರು ಚಾರ್ಜು ಮಾಡ್ಬೋದು, ಇದನ್ನು ಕ್ಯಾಮ್ರಾ ಆಪ್ರೇಟ್ ಮಾಡ್ಬೋದು, and it works also as a selfie stick. This is very important, power selfie stick. Okay, one more important thing ಅಂದರೆ ಇಲ್ಲಿ ನಿಮಗೆ ಈ ಚಾರ್ಜಿಂಗ್ ಪೋರ್ಟ್ ಹತ್ರ ಈ ಕ್ಯಾಪ್ ಬರುತ್ತೆ. ಇದನ್ನು ರಿಮೂವ್ ಮಾಡಿಬಿಟ್ಟು ನಾನು ಹೊಸ ತಂದಿದ್ದೀನಿ. ಇದು ಆಲ್ ವೆದರ್ ಚಾರ್ಜಿಂಗ್. ನಿಮ್ಮ ಮಳೆಯಲ್ಲೂ ನೀವು ಗಾಡಿ ಓಡಿಸ್ಬೇಕಾದ್ರೆ ಇದನ್ನು ಉಪಯೋಗಿಸ್ಕೊಂಡು ನೀವು ಚಾರ್ಜ್ ಮಾಡ್ಬೋದು. ಕ್ಯಾಮ್ರಾ ಒಳಗಡೆ, I mean the port ಒಳಗಡೆ ನಿಮಗೆ ನೀರು ಹೋಗೋದಿಲ್ಲ. So let me show you how I fix it. So ಇದೆರಡು ಹುಕ್ಸ್ ಥರ ಬರುತ್ತೆ. ಇದಿಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಬೇಕು ಅಷ್ಟೇ. So this is a all weather charging. So ಇದು ನಿಮಗೆ ಈ ಥರ ಹಿಂಗೆ ಓಪನಿಂಗ್ ಇರುತ್ತೆ. ಸೊ ಇಲ್ಲಿ ಓಪನಿಂಗ್ ಇರುತ್ತೆ. ಸೊ ನೀವು ಇಲ್ಲಿ ಚಾರ್ಜ್ ಮಾಡ್ಕೊಂಡು ನೀವು ಗಾಡಿ ಓಡಿಸ್ಬೇಕಾದ್ರೂ ಮಳೆಯಲ್ಲಿ ಇದನ್ನು ಚಾರ್ಜ್ ಮಾಡ್ಬೋದು. So I brought this specially for charging purpose. So ಈ ವಿಡಿಯೋದಲ್ಲಿ ನಿಮಗೆ Insta360 X5 ಬಗ್ಗೆ ಮತ್ತು ನನ್ನ ಹತ್ರ ಇರೋ accessories, how useful moto vlogging ಅನ್ನೋದ್ರ ಬಗ್ಗೆ, ಎಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನೀವು ಎಷ್ಟು ಇಷ್ಟಪಟ್ಟು ಒಂದು ಲೈಕು, ಸಬ್ಸ್ಕ್ರೈಬ್ ಮಾಡ್ತಿರೋ ನನ್ನ ಚಾನಲ್, ಆದಷ್ಟು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. All ask you is for one like and one subscribe. Thank you so much. ಎಲ್ಲರಿಗೂ ಧನ್ಯವಾದಗಳು.